ವಂದೇ ವೀರ ಯೋಧರಿಗೆ ಜೈ ಜವಾನ್, ಜೈ ಕಿಸಾನ್, ಜೈ ಜವಾನ್, ಜೈ ಕಿಸಾನ್. ಕಾರ್ಗಿಲ್ ವಿಜಯೋತ್ಸವಕ್ಕೆ.
ಭಾರತ್ ಮಾತಾ ಕಿ! ಕಾರ್ಗಿಲ್ ವೀರ ಯೋಧರಿಗೆ, ಹುತಾತ್ಮ ವೀರ ಯೋಧರಿಗೆ.
ಮಹಾಂತಸ್ವಾಮಿ, ಬಾಲ್ಯಲ ಮಹಾಂತಸ್ವಾಮಿ ಮಠದವರಿಗೆ ಈ ಒಂದು ವಿಜಯೋತ್ಸವ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದು, ಇದರ ಒಂದು ನಿಮಿತ್ತ ನಮ್ಮ ಗ್ರಾಮೀಣ ಮಂಡಲದ ಅಧ್ಯಕ್ಷರಾದಂಥ ದ್ಯಾಮಣ್ಣ ನಿಲಗುಂದವರ ಪ್ರಾಸ್ತಾವಿಕ ಎರಡು ನುಡಿ ಹೇಳ್ಬೇಕಂತ ಅವ್ರು ಕೇಳ್ಕೊತೀನಿ.
ಬೋಲೋ ಭಾರತ್ ಮಾತಾ ಕಿ. ಮೊದಲಿಗೆ ನಮ್ಮೂರಿನ ಆರಾಧ್ಯದಂತ ಶ್ರೀ ಬಾಲದ ಮಹಂತ ಯೋಗಿಗಳ ಪಾದಗಳಿಗೆ ನಮಸ್ಕರಿಸುತ್ತಾ, ಈ ಒಂದು ಕಾರ್ಗಿಲ್ ವಿಜಯೋತ್ಸವದ ಅಂಗವಾಗಿ ಗದಗ ಗ್ರಾಮೀಣ ಮಂಡಲದ ಯುವ ಮೋರ್ಚಾದ ವತಿಯಿಂದ ಮುಳುಗುಂದ ಮಹಾಶಕ್ತಿ ಕೇಂದ್ರದಲ್ಲಿ ಹಮ್ಮಿಕೊಂಡಿದ್ದಾರೆ. ಈ ಗದಗ ಗ್ರಾಮೀಣ ಮಂಡಲದ ಯುವ ಮೋರ್ಚಾ ಅಧ್ಯಕ್ಷರಾದ ಜಗದೀಶ್ ಚಿಂಚಲಿ ಅವರೇ, ಊರಿಗೆ ಸ್ವಾಗತವನ್ನು ಕೋರುತ್ತಾ, ಕಾರ್ಗಿಲ್ ವಿಜಯೋತ್ಸವವನ್ನು ನಮ್ಮ ಅಟಲ್ ಬಿಹಾರಿ ವಾಜಪೇಯಿಯಿಂದ ಆಚರಿಸುವಂತ ಇವತ್ತಿಗೆ 25 ವರ್ಷದ ಈ ದಿನಾಚರಣೆ ನಮ್ಮ ಮುಳುಗುಂದಲ್ಲಿ ಹಮ್ಮಿಕೊಳ್ಳೋದಕ್ಕೆ ನಮ್ಗೆಲ್ಲರೂ ಹೆಮ್ಮೆ ಪಡುವಂತ ವಿಷಯ. ಈ ಕಾರ್ಗಿಲ್ ವಿಜಯೋತ್ಸವವನ್ನು ಆಚರಿಸೋದ್ರಿಂದ ನಾವು ಸೈನಿಕರಿಗೆ ಒಂದು ಧೈರ್ಯವನ್ನು ತುಂಬುವುದು. ಆಮೇಲೆ ಏನು ನಮ್ಮ ಇಲ್ಲೆಲ್ಲ ಯುವಕರಿದ್ದೀರಿ, ಮುಂದೆ ಸೈನಿಕರಿಗೆ ಯಾವ ರೀತಿ ನಮ್ಮ ಮಹತ್ವ ಇದೆ ನಮ್ಮ ಭಾರತ ದೇಶದಲ್ಲಿ ಅಂತಂದು ಗೊತ್ತಾಗ್ತದೆ. ಅದೇ ರೀತಿ ಈ ಕಾರ್ಗಿಲ್ ವಿಜಯೋತ್ಸವದಲ್ಲಿ ಪಡೆದಂಥ ಎಲ್ಲ ಇವರಿಗೆ, ಸೈನಿಕರಿಗೆ ಆತ್ಮಕ್ಕೆ ಶಾಂತಿ ಸಿಗಲಿ, ಅವರ ಕುಟುಂಬಕ್ಕೆ ಧೈರ್ಯ ಸಿಗಲಿ ಅಂತಂದು ಹೇಳಿ ನನ್ನ ಪ್ರಸ್ತಾಪ ಎರಡು ಮಾತನ್ನು.